ಸಮಸ್ಯೆ ಹೇಳಿದ್ರು. ಟ್ರಾಫಿಕ್ ಸಮಸ್ಯೆ ಅಂತ ಹೇಳಿದ್ರೆ ನಾವು ಲಾರಿ ಯೂನಿಯನ್, ಆಮೇಲೆ ಟ್ರೈನ್ ಎಲ್ಲ ಇದೆ, ಆ ಫ್ಲಾಗ್ ಫ್ಲಾಗ್ ಇದೆ, ನ್ಯಾಷನಲ್ ಫ್ಲಾಗ್ ಇದೆ ಅಲ್ಲಿ ಪಾರ್ಕ್ ಹತ್ರ. ಅದೇ ಪಕ್ಕದಲ್ಲಿ ಇನ್ನು ರೋಡ್ ಆಗಿಲ್ಲ. ರೋಡ್ ಆಗ್ತಾ ಇದ್ರೆ ಸೈಡಿಗೆ ಕಂಪ್ಲೀಟ್ ಸೈಡಿಗೆ ನಿಲ್ಲಿಸ್ತಾ ಇದ್ವಿ. ಆಮೇಲೆ ಡಿ ಎಸ್ ಸಿ ಸಾಹೇಬರು ತೆಗೀರಿ ಅಂತ ಹೇಳಿದ್ರು, ಅಲ್ಲಿಂದ ಕೂಡಲೇ ತೆಗಿತಾ ಇದ್ವಿ. ಅದು ರಾತ್ರಿ ಹೊತ್ತು ನಿಲ್ಲಿಸ್ತೀವಿ, ಅಲ್ಲಿ ಮತ್ತೆ ಬೆಳಗ್ಗೆ ಕೆಲಸಕ್ಕೆ ಹೋಗ್ಬರುತ್ತೆ, ಎಂಟು ಗಂಟೆ ಒಳಗೆ ಬರುತ್ತೆ. ಅನಿವಾರ್ಯವಾಗಿ ಕೆಲವು ಮಳೆಗಾಲ ಆಗಿರೋದ್ರಿಂದ ಟ್ರಿಪ್ಗಳು ಇಲ್ಲಿದ್ದಕ್ಕೋಸ್ಕರ ನಿಲ್ತಾ ಇದೆ. ಆಮೇಲೆ ಈ ಟ್ರೈನ್ಗಳು ಎಲ್ರಿಗೂ ಪ್ರತಿಯೊಬ್ಬರಿಗೂ ಬೇಕು. ನಿಮ್ಮ ಪೊಲೀಸ್ ಇಲಾಖೆಯವರು ರಾತ್ರಿ ಒಂದ್ ಗಂಟೆಗೆ ಹೇಳಿದ್ರು ನಾವು ಕಳಿಸ್ತಾ ಇದ್ದೀವಿ ಟ್ರೈನ್ಗಳು. ಯಾವ ಆಕ್ಸಿಡೆಂಟ್ ಆಗ್ತಿದೆ, ಅರ್ಜೆಂಟ್ ಕಳಿಸಿ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಹೇಳಿದಾಗ ಎಲ್ರಿಗೂ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತಾ ಇದೆ ಟ್ರೈನ್. ಅದು ಉಪಯೋಗ ಇರೋದ್ರಿಂದ ಜನರಿಗೆ ಗೊತ್ತಾಗ್ಲಿ, ಇಂಥ ಟ್ರೈನ್ಗಳು ಸಿಗತ್ತೆ, ಜನರಿಗೆ ಸವಲತ್ತಾಗತ್ತೆ ಅಂತ ನಿಲ್ಲಿಸ್ತಾ ಇದ್ದೀವಿ. ರೋಡಲ್ಲಿ ಡೆಮೋ ಆಗ್ಲಿ ಅಂತ ಅಷ್ಟೇ ಬಿಟ್ರೆ ಪದೇ ಪದೇ ನಮಗೆ ಫೋನ್ ಮಾಡೋದು, ಫೋಟೋ ಹೊಡೆಯೋದು ಟ್ರೈನ್ಗಳದ್ದು, ಪೊಲೀಸ್ನವ್ರ ನಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡೋದು, ಅದು ಯಾವ ಉದ್ದೇಶ ಇದೆ ಆ ಪತ್ರಕರ್ತರಿಗೆ ನಾವು ದಯವಿಟ್ಟು ಕರ್ದಿ ಕೇಳಬೇಕು ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂತ ಬಗ್ಗೆ ನಿಮಗೆ ತೊಂದರೆ ಆದ್ರೆ ಕೂಡಲೇ ಹೇಳಿ, ನಾನು ಕೂಡಲೇ ತೆಗಿತೆ. ನಮ್ಗೆ.